ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾವೆಲ್ಲರೂ ಕೂಡ? ಅಮ್ಮ, ಅಪ್ಪ, ಕ್ರಿಸ್ಟನ್ ಹಾಗೂ ಭಾವ ಎಲ್ಲರೂ ಕೂಡ ನಮ್ಮ ಮನೆಗೆ ಹೋಗ್ತಾ ಇದ್ವಿ, ಅಂದರೆ ನನ್ನ ಗಂಡನ ಮನೆ.
Hi guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಇವರು ನನ್ನ ಅಜ್ಜಿ, ಅಂದರೆ ನನ್ನ ಅತ್ತೆಯ ಅಮ್ಮ. ಅಮ್ಮ ನಮ್ಮ ಮನೆಯಲ್ಲಿ ಇದ್ದಾರೆ. ಹಾಗೆ ನಾನು ಆ್ಯಕ್ಚುಲಿ ಬಂದದ್ದು ನಿನ್ನೆನೇ ಬಂದದ್ದು. ನಿನ್ನೆ ಬೆಳಿಗ್ಗೆ ನಾವು ಬಂದಿದ್ವಿ ಇಲ್ಲಿ. ಹಾಗೆ ನಿನ್ನೆ ದಿನ ಏನು ಕೂಡ ವಿಡಿಯೋ ತೆಗಿಲಿಲ್ಲ. ಹಾಗೆ ಇವತ್ತು ಕೂಡ ಇವ ಟೈಮ್ ಇವಾಗ ಹನ್ನೆರಡುವರೆ ಆಗ್ತಾ ಇದೆ. ಹಾಗೆ ಇನ್ನೂ ತನಕ ನಾವು ವಿಡಿಯೋನ ತೆಗಿಲಿಲ್ಲ, ಜಸ್ಟ್ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇವತ್ತು ಮಧ್ಯಾಹ್ನ ಊಟ ಮಾಡಿ ಸುಮಾರು ಎರಡು ಮೂರು ಗಂಟೆಗೆ ಸುಮಾರು ಇಲ್ಲಿಂದ ನಾವು ಹೊರಡ್ತೀವಿ. ಹಾಗೆ ಏನು ಕೂಡ ವಿಡಿಯೋನ ಮಾಡಿಲ್ಲ. ಹಾಗೆ ಟೈಮ್ ಹೇಗಾಯಿತು ಅಂತಲೇ ಪಾಸ್ ಆಯಿತು ಅಂತಲೇ ಗೊತ್ತಾಗಿಲ್ಲ. ಹಾಗೆ ಮನೆಯಲ್ಲಿ ನೆಂಟರು ಬಂದಿದ್ದಾರೆ ಅಂತ ಅಂದರೆ ಸ್ವಲ್ಪ ಸ್ವಲ್ಪ ಬ್ಯುಸಿ ಇರ್ತೀವಲ್ವ, ಸೊ ಹಾಗಾಗಿ ಆ ಮಧ್ಯದಲ್ಲಿ ಮತ್ತೆ ವ್ಲಾಗ್ ಬೇಡ ಅಂತ ಸೊ ಹಾಗಾಗಿ ವ್ಲಾಗನ್ನು ಮಾಡಿಲ್ಲ. ಹಾಗೆ ಇವತ್ತು ಮಧ್ಯಾಹ್ನ ಊಟ ಮಾಡಿ ನಾವೆಲ್ಲರೂ ಕೂಡ ಹೋಗ್ತೀವಿ. ನಾವು ಎಲ್ಲರೂ ಅಂತ ಹೇಳಿದರೆ ನಾವು ಬಂದದ್ದು ಇಲ್ಲಿ ಅಮ್ಮ, ಅಪ್ಪ, ಭಾವ, ಹಾಗೆ ಕ್ರಿಸ್ಟನ್, ಹಾಗೆ ಈ ಜಾಸ್ಮಿನ್, ನಾವೆಲ್ಲರೂ ಕೂಡ ಹೋಗ್ತೀವಿ ಇವತ್ತಿನ ದಿನ. ನೋಡಿ ಭಾವನವರು, ಅಪ್ಪ ಅಲ್ಲಿ ಕುತ್ಕೊಂಡಿದ್ದಾರೆ, ಅಮ್ಮ ಎಲ್ಲೋ ಹೊರಗಡೆ ಏನೋ ಮಾಡ್ತಾ ಇದ್ದಾರೆ. ಹಾಗೆ ಅಡುಗೆ ಕೆಲಸ ನಡೀತಾ ಇದೆ, ಊಟವನ್ನು ಮಾಡಲಿಕ್ಕಿದೆ. ಊಟ ಆದ ನಂತರ ಹೊರಡ್ತೀವಿ. ಊಟ ಆಯಿತು, ನಮ್ದೆಲ್ಲರದ್ದು ಕೂಡ ಊಟ ಆಯಿತು. ಹಾಗೆ ನಾವು ಬೇಗನೆ ಊಟ ಮಾಡ್ತೀವಿ. ಹಾಗೆ ಅಜ್ಜಿಗೆ ಸ್ವಲ್ಪ ಲೇಟಾಗಿಯೇ ಊಟ ಕೊಟ್ವಿ, ಯಾಕೆ ಅಂದರೆ ಟೈಮ್ ಆಗಿಲ್ಲ, ನಾವು ಬೇಗನೆ ಹೊರಡಬೇಕು ಅಂತ. ಹಾಗೆ ಅವ್ರು ಊಟ ಮಾಡ್ತಾ ಇದ್ದಾರೆ. ಹಾಗೆ ಅವರಿಗೆ ಖಾಲಿ ಮೀನು ಸಾರು, ಹಾಗೆ ಸ್ವಲ್ಪ ಚಿಕನ್ ಈ ಥರ ಕೊಟ್ಟಿದ್ದೀವಿ. ಎಲ್ಲ ಫುಡ್ ಕೊಟ್ಟಿಲ್ಲ, ಅವ್ರ ಹತ್ರ ಡೈಜೆಸ್ಟ್ ಮಾಡ್ಕೊಳ್ಳಿಕ್ಕೆ ಆಗಲ್ಲಲ್ವ. ಹಾಗಾಗಿ ತುಂಬ ಜನರು ಕೇಳ್ತಾನೇ ಇರ್ತಾರೆ. ಒಂದು ಎರಡು ವರ್ಷದ ಹಿಂದೆ ನಾನು ಇವರಿಗೆ ವ್ಲಾಗಲ್ಲಿ ತಗೊಂಡಿದ್ದೆ. ಇವಾಗಲೂ ಸಹ ತುಂಬ ಜನರು ಕೇಳ್ತಾರೆ ಪರ್ಸ್ನಲ್ ಆಗಿ ನನಗೆ, ಅಜ್ಜಿ ಹೇಗಿದ್ದಾರೆ, ಅಜ್ಜಿ ಇದ್ದಾರಾ ಅಂತ. ಹಾಗೆ ಹೌದು, ಅಜ್ಜಿ ಇದ್ದಾರೆ, ಗಟ್ಟಿಯಾಗಿದ್ದಾರೆ. ನೋಡ್ತಾ ಇರ್ಬೋದು, ಅವ್ರ ಕೆಲಸ ಅವರೇನೆ ಮಾಡ್ಕೊಳ್ಳುವಷ್ಟು ಅಷ್ಟು ಗಟ್ಟಿಯಾಗಿದ್ದಾರೆ. ಆದರೂ ಸಹ ನಮ್ಮ ಅತ್ತೆ ಎಲ್ಲ ಕೆಲಸ ಅವರದ್ದು ಮಾಡ್ತಾರೆ, ಅವ್ರಿಗೆ ಕೊಡಲ್ಲ ಮಾಡಲಿಕ್ಕೆ, ಅವರೇನೆ ಮಾಡ್ಕೊ ಅವರೇನೆ ಮಾಡೋದು. ನನ್ನ ಅತ್ತೆ ಎಲ್ಲ ಕೆಲಸ ಅವ್ರು ಮಾಡ್ತಾರೆ. ಹಾಗೆ ಗಟ್ಟಿಯಾಗಿದ್ದಾರೆ.
कोणाक
ಹಾಂ
पुता
ನಾ ಇಡಲ್ಲ हांव मागीर फ्रेंड्सांक सांगता कशें स्कीम विचार विचार कशें स्कीम विचार.
राव
इडल न्हू तो, इडल न्हू, इडल न्हू गे मागीर तूं तूं पळय तूं हांव तूं हांगा दिसता, हांव थंय दिसता. इडल न्हू तो, इडल न्हू,
कसा होता
इडल न्हू गे माय. तांकां बेसांव दी, तांकां बेसांव दी. इडल आसा पळय, बेसांव दी तांकां.
देवा बेसांव पडटा, देवा बेसांव.
ನಿಮಗೆಲ್ಲರಿಗೂ ಕೂಡ ಆಶೀರ್ವಾದವನ್ನು ಕೊಟ್ಟಿದ್ದಾರೆ. ಅವರು ತಿಳ್ಕೊಂಡಿದ್ದಾರೆ ನನ್ನ ಗಂಡ ಆನ್ಲೈನ್ ಇದ್ದಾರೆ ಅಂತ. ಅವರ ಆಶೀರ್ವಾದ ವೆರಿ ಇಂಪಾರ್ಟೆಂಟ್ ಅಲ್ವಾ, ನಿಮಗೂ ಕೂಡ ಸಿಕ್ತು ಅಂತ ನಾನು ತಿಳ್ಕೊಳ್ತೀನಿ. ಹಾಗೆ ನಾನು ಹೋಗುವಾಗ ನಾನು ಕೂಡ ಅವ್ರ ಹತ್ರ ಬ್ಲೆಸ್ಸಿಂಗನ್ನು ತಗೊಳ್ತೀನಿ. ಎಲ್ಲಿ ಹೋಗುವಾಗ ಕೂಡ ಅವ್ರ ಹತ್ರ ಬ್ಲೆಸ್ಸಿಂಗ್ ತಗೊಂಡು ಹೋಗೋದು.
ಹೋಗ್ತಾ ಇದ್ದೀವಿ ರೆಡಿಯಾಗಿ. ತುಂಬ ಜನರಿಗೆ ಗೊತ್ತಿರ್ಬೋದು ಇದು ನಮ್ಮ ಮನೆ ಅಂತ. ಹಾಗೆ ಹೊರಡ್ತಾ ಇದ್ದೀವಿ ರೆಡಿಯಾಗಿ.
ಜಾಸ್ಲಿನ್ ರಾಮಣ ಉಗಿ ರಾಮಣ सांग ಉಗಿ ರಾವ್.
ಟೈಮ್ ಸುಮಾರು ಹತ್ತುವರೆ ಆಗ್ತಾ ಇದೆ. ಹಾಗೆ ತುಂಬಾ ತಮ್ಮ ಮೀನು ತೊಗೊಂಡು ಬಂದಿದ್ದಾನೆ ಮಾರ್ಕೆಟಿಂದ. ಹಾಗೆ ನೋಡ್ತಾ ಇರ್ಬೋದು, ಎಲ್ಲ ಮೀನನ್ನು ನನ್ನ ಅಕ್ಕನ ಮನೆಯಲ್ಲಿ ಕರ್ ತಗೊಂಡು ಹೋಗ್ಲಿಕ್ಕೋಸ್ಕರ ಅಂತ ತಂದಂತಹ ಮೀನಿದು. ತುಂಬ ವೆರೈಟಿ ವೆರೈಟಿ ಮೀನಿದೆ. ಬಾಂಗಡ ಮೀನಿದೆ, ಬೈಗಿ ಮೀನಿದೆ, ಹಾಗೆ ನಾವು ತೋಡಿ ಅಂತ ಹೇಳ್ತೀವಿ ಆ ಮೀನು ಕೂಡ ಇದೆ. ಕಾಡಿ ಮೀನು ಅಂತ ಹೇಳ್ತಾರೆ ಮೇ ಬಿ ಅದಕ್ಕೆ. ಹಾಗೆ ಕ್ಯಾಟ್ ಫಿಶ್ ಇದೆ, ತುಂಬ ಥರದ ಮೀನಿದೆ ನೋಡಿ. ಎಲ್ಲ ನಾನು ಪ್ಲಾಸ್ಟಿಕ್ಕಿಂದ ತೆಗೆದು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟೆಲ್ಲ ಮೀನಿದೆ. ಇದು ಬಾಂಗಡ, ಹಾಗೆ ಇದು ಕ್ಯಾಟ್ ಫಿಶ್. ಕ್ಯಾಟ್ ಫಿಶ್ ಅಂತ ಹೇಳಿದ್ನಲ್ವ, ಇದು ಕ್ಯಾಟ್ ಫಿಶ್ ಎಷ್ಟು ದೊಡ್ಡ ದೊಡ್ಡದಾಗಿದೆ ನೋಡಿ ಸೈಜೆಲ್ಲ. ಹಾಗೆ ಇದರಲ್ಲೂ ಕೂಡ ಕ್ಯಾಟ್ ಫಿಶ್ ಇದೆ. ಹಾಗೆ ಇವೆಲ್ಲ ಕ್ಲೀನ್ ಮಾಡಲಿಕ್ಕೆ ಇದೆ. ಸುಮಾರು ಹತ್ತುವರೆ ಆಗ್ತಾ ಇದೆ. ಭಾವ ಹಾಗೂ ಅಮ್ಮ ಇಬ್ಬರು ಕೂಡ ಕ್ಲೀನ್ ಮಾಡ್ತಾ ಇದ್ದಾರೆ. ತಮ್ಮನಿಗೆ ಫ್ರೈ ಮಾಡಿ ಕೊಡಬೇಕಂತೆ ಒಂದು ನಾಲ್ಕು ಮೀನು. ನಂತರ ಅವ ಅವನಿಗೆ ತಿನ್ಲಿಕ್ಕೆ ಸಿಗಲ್ಲಲ್ವ, ಸೊ ಹಾಗಾಗಿ ಅವನಿಗೆ ಫ್ರೈ ಮಾಡಿ ನಾನು ಕೂಡ ಕುತ್ಕೊಳ್ತೀನಿ ಕ್ಲೀನ್ ಮಾಡಲಿಕ್ಕೆ. ಇಲ್ಲ ಅಂದರೆ ತುಂಬ ಅಂದರೆ ತುಂಬಾ ಟೈಮ್ ಆಗುತ್ತೆ ಕ್ಲೀನ್ ಮಾಡಲಿಕ್ಕೆ. ನೋಡಿ ಎಷ್ಟೆಲ್ಲ ಮೀನಿದೆಯಲ್ವ, ಅವೆಲ್ಲ ಇವಾಗ ಕ್ಲೀನ್ ಮಾಡಲಿಕ್ಕೆ ಉಂಟು.
Good morning guys. ಇವಾಗ ಟೈಮ್ ಐದು ಗಂಟೆ ಆಗ್ತಾ ಇದೆ. ಟೀ ಕುಡಿತಾ ಇದ್ದೀವಿ ನಾವೆಲ್ಲರೂ ಕೂಡ, ಟೀ ಕುಡಿತಾ ಇದ್ದೀವಿ. ನಿನ್ನೆ ತುಂಬಾ ಮೀನು ತೊಗೊಂಡು ಬಂದದ್ದು ನಿಮ್ಗೆ ಆಲ್ರೆಡಿ ನಾನು ತೋರಿಸಿದ್ದೀನಿ. ಅವೆಲ್ಲ ಕ್ಲೀನ್ ಮಾಡಿ ನಿದ್ದೆ ಮಾಡೋ ತನಕ ನಾವು ಹನ್ನೊಂದು ಹದಿನೈದಕ್ಕೆ ಫ್ರೀ ಆದ್ವಿ. ಅಮ್ಮ ಹನ್ನೆರಡು ಗಂಟೆ ತನಕ ಕ್ಲೀನ್ ಮಾಡ್ತಾಯಿದ್ರು. ಬಂಗಡ ಮೀನಿನ ಏನಿದೆ ಫಸ್ಟ್ ಭಾವ ಕ್ಲೀನ್ ಮಾಡ್ತಾಯಿದ್ರು, ನಂತರ ನಾನು ಕೂಡ ಜಾಯ್ನ್ ಆದೆ ಅವರಿಗೆ. ಬಂಗಡ ಮೀನು ಒಂದು ನಮಗೆ ಕ್ಲೀನ್ ಮಾಡ್ಲಿಕ್ಕೆ ಬರುತ್ತೆ, ಮತ್ತೆ ಯಾವುದು ಕೂಡ ನಮಗೆ ಕ್ಲೀನ್ ಮಾಡ್ಲಿಕ್ಕೆ ಬರಲ್ಲ. ಅವೆಲ್ಲ ಅಮ್ಮನೇ ಕ್ಲೀನ್ ಮಾಡಿದ್ರು. ಹಾಗೆ ಕ್ಯಾಟ್ ಫಿಶ್ ಏನಿದೆ ಅದರದ್ದು ಮುಳ್ಳೆಲ್ಲ ತೆಗೆದು ನಾವು ಕೊಟ್ವಿ. ನಂತರ ನಾವು ನಿದ್ದೆ ಮಾಡ್ಲಿಕ್ಕೆ ಹೋದ್ವಿ. ಅಮ್ಮ ಸುಮಾರು ಹನ್ನೆರಡು ಗಂಟೆಗೆ, ಹನ್ನೆರಡು ಹನ್ನೆರಡುವರೆ ಸುಮಾರು ನಿದ್ದೆ ಮಾಡೋದೇನು ಗೊತ್ತಿಲ್ಲ ನನಗೆ. ನಾನು ಹೋಗಿದ್ದೆ ಹನ್ನೊಂದುವರೆ ಒಳಗೆ. ಹಾಗೆ ನಿದ್ದೆ ಕೂಡ ಆಯಿತು. ಹಾಗೆ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಟೀ ಕುಡಿತಾ ಇದ್ದೀವಿ, ಹೊರಡ್ತಾ ಇದ್ದೀವಿ ನಾವು ಅಕ್ಕನ ಮನೆಯಲ್ಲಿ, ಮ್ಯಾಂಗ್ಳೂರು ಮಡಂತ್ಯ ಅಲ್ಲಿ ನಾವು ಹೋಗ್ತಾ ಇರೋದು. ಆಡ್ತಾ ಇದ್ದೀವಿ ಒಂದು ಮನೆ ಆದಮೇಲೆ ಮತ್ತೊಂದು ಮನೆ ಅಂತ. ಹಾಗೆ ಇವಾಗ ಬಾ ಭಾವನವರ ಮನೆಯಲ್ಲಿ ಹೋಗ್ತಾ ಇರೋದು, ಇವರ ಮನೆಯಲ್ಲಿ ಹೋಗ್ತಾ ಇರೋದು ಆ್ಯಕ್ಚುಲಿ ನಾವು. ಹಾಗೆ ಕ್ರಿಸ್ಟನ್ ಮಲಗಿದ್ದಾನೆ, ಜಾಸ್ಲಿನ್ ಎದ್ದೇಳಿದ್ದಾಳೆ, ನನ್ನ ಜೊತೆನೇ ಇದ್ದ ಇದೆ ಎದ್ದೇಳಿದ್ದಾಳೆ ಅವಳು. ಹಾಗೆ ಆಟ ಆಡ್ತಾ ಇದ್ದಾಳೆ ಕೆಳಗಡೆ, ನೀವು ಕಾಣಿಸ್ತಾ ಇರ್ಬೋದು, ಕಾಣಿಸ್ತಾ ಇಲ್ಲ. ಅವಳು ಎಷ್ಟು ಚಿಕ್ಕ ಮರಿ ಥರ ಇದ್ದಾಳೆ, ಕಾಣಿಸೋದಿಲ್ಲ ಅವಳು. ಹಾಗೆ ಬೇಗ ಬೇಗ ಟೀ ಕುಡಿದು ನಾವು ಹೊರಡ್ತೀವಿ.
ಗುಂದಾ
Hello, good morning, good morning.
ಹೊನ್ನಾವರದಿಂದ ಬರುವಾಗ ತುಂಬ ಕಡೆ ಸ್ಟಾಪನ್ನು ಕೊಟ್ವಿ, ಬಟ್ ಎಲ್ಲೂ ಕೂಡ ನಾನು ವಿಡಿಯೋನ ತೆಗಿಲಿಲ್ಲ. ಇವಾಗ ಚರ್ಚಿಗೆ ಬಂದಿದ್ದೀವಿ, ಸೊ ಹಾಗಾಗಿ ವಿಡಿಯೋನ ತೆಗಿತಾ ಇದ್ದೀನಿ. ತುಂಬ ಜನರಿಗೆ ಗೊತ್ತಾಗಿರ್ಬೋದು ಇದು ಯಾವ ಚರ್ಚ್ ಅಂತ, ಬಾಲ ಯೇಸುವಿನ ಚರ್ಚ್. ಸೊ ಹಾಗಾಗಿ ವಿಡಿಯೋನ ತೆಗಿತಾ ಇದ್ದೀನಿ. ಒಳಗಡೆ ಹೋಗ್ತೀನಿ. ಈ ಚರ್ಚ್ ಮಾತ್ರ ತುಂಬ ಅಂದರೆ ತುಂಬಾ ಸೂಪರ್ ಆಗಿದೆ, ಒಳಗಡೆ ಹೊರಗಡೆ ಕೂಡ. ಹಾಗೆ ಇದು ನಾನು ಥರ್ಡ್ ಟೈಮು ಸೆಕೆಂಡ್ ಟೈಮನ್ನು ಬಂದಿದ್ದು ಈ ಚರ್ಚಲ್ಲಿ. ಹಾಗೆ ಒಳಗಡೆ ಕೂಡ ತುಂಬ ಸಖತ್ತಾಗಿದೆ, ನೋಡ್ತಾ ಇರ್ಬೋದು. ತುಂಬ ಜನರು ಪ್ರೇಯರನ್ನು ಮಾಡ್ತಾ ಇದ್ದಾರೆ. ನಾನು ಕೂಡ ಹೋಗಿ ಪ್ರೇಯರನ್ನು ಮಾಡ್ತೀನಿ. ನಂತರ ಪ್ರೇಯರ್ ಆದ ನಂತರ ನಾನು ಬ್ಲೆಸ್ಸಿಂಗನ್ನು ತಗೊಳ್ಳಿಕ್ಕೋಸ್ಕರ ಬಂದದ್ದು. ಆಲ್ಟ್ರ್ ನೋಡಿ ಎಷ್ಟು ಸಿಂಪಲ್ ಆಗಿ ತುಂಬ ಚೆನ್ನಾಗಿದೆ ಅಲ್ವಾ, ನನಗೆ ತುಂಬಾ ಇಷ್ಟ ಆಯಿತು ಪರ್ಸ್ನಲಿ. ಆಲ್ಟ್ರ್ ಪಕ್ಕದಲ್ಲೇ ಬಾಲ ಯೇಸುವಿನ ಸ್ಟ್ಯಾಚ್ಯೂ ಇದೆ. ಬ್ಲೆಸ್ಸಿಂಗನ್ನು ತಗೊಳ್ಳಿಕ್ಕೋಸ್ಕರ ಬಂದಿದ್ದೀನಿ. ನಿಮಗೂ ಕೂಡ ಆಶೀರ್ವಾದ ಕೊಡಲಿ, ಹಾಗೆ ನಿಮಗೂ ಕೂಡ ಕೊಡಲಿ. ಹಾಗೆ ಎಷ್ಟು ಮುದ್ದಾಗಿ ಕಾಣಿಸ್ತಾರಲ್ವ. ಹಾಗೆ ಹೊರಗಡೆ ಬಂದಿದ್ದೀನಿ. ಒಂದೇ ಮೀನು ಇರೋದು, ಯಾವ ಮೀನು ಅಂತ ಗೊತ್ತಿಲ್ಲ. ಎಷ್ಟು ದೊಡ್ಡದಾಗಿದೆ ನೋಡಿ, ತುಂಬಾ ತುಂಬ ದೊಡ್ಡದಾಗಿದೆ. ನನಗೆ ತುಂಬಾ ಇಷ್ಟ ಆಯಿತು. ಜಾಸ್ಲಿನ್ ನೋಡಿ ತುಂಬಾ ಖುಷಿ ಆಗ್ತಾಯಿತ್ತು. ಅವಳಿಗೆ ಏನು ಅಂತ ಗೊತ್ತಿಲ್ಲ, ಆದರೂ ಸಹ ಅವಳು ಖುಷಿಯಾಗಿ ನೋಡ್ತಾ ಇದ್ಲು. ಹಾಗಾಗಿ ತುಂಬ ಹೊತ್ತು ನಾನು ನಿಂತ್ಕೊಂಡಿದ್ದೆ. ಬಟ್ ಎಲ್ಲರೂ ಕೂಡ ಮತ್ತೊಂದು ಸ್ಟ್ಯಾಚ್ಯೂ ಇದೆ ರೈಟ್ ಸೈಡಲ್ಲಿ, ಅಲ್ಲಿ ಹೋಗಿದ್ರು. ನಂತರ ನಾನು ಬಂದೆ. ಅದು ನೋಡ್ತಾ ಇರ್ಬೋದು, ಸ್ಟ್ಯಾಚ್ಯೂ ಪಕ್ಕದಲ್ಲಿ ಕ್ಯಾಂಡಲನ್ನು ಹಚ್ಚೋದಿದೆ. ಕ್ಯಾಂಡಲನ್ನು ಹಚ್ಚಿದ್ವಿ ನಾವು. ಕ್ಯಾಂಡಲ್ ಹಚ್ಚಿ ಆದ ನಂತರ ನಾವು ಸ್ಟಾಲಿಗೆ ಹೋಗ್ತಾ ಇದ್ದೀವಿ. ನನಗೆ ತಗೊಳ್ಳಿಕ್ಕಿತ್ತು ಐಟಮ್ಸು, ಸೊ ಹಾಗಾಗಿ ಹೋಗ್ತಾ ಇರೋದು.
Jaslyn, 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 ಕೋಯಿಲ್ಲ ಜಿಜು ಪಾಕರು ಇಲ್ಲ.
ನಾನು ಗ್ಲಾಸ್ ಕಲ್ತಾನೆ.
ಏಯ್ ತೊಂಡ ಪೈತೆ ಲಿಪ್ಸ್ ಪೂರ ಕಿತ್ತು ಜಲ ಹಾಕಿ. ಚಿಕ್ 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 ಯೋ.
ಸೆಂಟ್ ಆಂಟನಿ ಅವರ ಸ್ಟ್ಯಾಚ್ಯೂ ಕಾಣ್ತಾ ಇದೆಯಾ, ಅದನ್ನೇ ನಾನು ತಗೊಂಡಿದ್ದು. ಹಾಗೆ ಮತ್ತು ಕೂಡ ನೋಡ್ತಾ ಇದ್ದೀನಿ ಏನೇನು ಕಾಣ್ತಾ ಇದೆ ಅಂತ, ಏನೇನು ಇಷ್ಟ ಆಗತ್ತೆ ಅದನ್ನು ತಗೊಳ್ಳೋದು. ಹಾಗೆ ಏನು ಬೇಕು ಅವೆಲ್ಲ ಕೂಡ ಇದೆ ಇಲ್ಲಿ. ಹಾಗೆ ಫೈನಲಿ ತುಂಬ ಐಟಮ್ಸನ್ನು ನಾನು ತಗೊಂಡೆ. ಮದರ್ ಮೇರಿಯ ಫೋಟೋ ತಗೊಂಡಿದ್ದೀನಿ. ಹಾಗೆ ಇದು ಬಾಲಯೇಸುವಿನ ಸ್ಟ್ಯಾಚ್ಯೂ. ನಂತರ ಇದು ಸೆಂಟ್ ಆಂಟನಿ ಆಲ್ರೆಡಿ ನಾನು ತಗೊಂಡಿದ್ದೀನಿ. ಎಷ್ಟು ದೊಡ್ಡ ಪ್ಯಾಕ್ ಇದೆ, ಹೇಗೆ ತೊಗೊಂಡು ಹೋಗೋದು ಅಂತಲೇ ಗೊತ್ತಿಲ್ಲ. ರೋಸರಿ
ಸ್ಟ್ಯಾಚುವನ್ನು ತಗೊಂಡ್ವಿ, ಸೆಂಟ್ ಆಂಟನಿ ಸ್ಟ್ಯಾಚು. ಅದು ಮಿಷನ್ ಸಂಡೇ, ಸ್ವಲ್ಪ ದಿನದಲ್ಲಿ ಮಿಷನ್ ಸಂಡೇ ಇದೆ, ಸೊ ಹಾಗಾಗಿ ತೊಗೊಂಡಿದ್ದೀನಿ. ಹಾಗೆ ನಿತ್ಯಾಧಾರ ಮಾಯ ಉಂಟಲ್ವ, ಅದು ನನಗೋಸ್ಕರ ಅಂತ ತಗೊಂಡಿದ್ದು. ಅದು ನನಗೆ ತುಂಬ ಅಂದರೆ ತುಂಬ ಇಷ್ಟ, ಪರ್ಸ್ನಲಿ ನನಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಮನೆಯಲ್ಲಿ ಇಡ್ಲಿಕ್ಕೋಸ್ಕರ ಅಂತ ನಾನು ತಗೊಂಡಿದ್ದು. ಹಾಗೆ ನಮ್ಮ ಮನೆಯಲ್ಲಿ ಇಲ್ಲ ಅದು, ಹಾಗೆ ನನಗೂ ಬೇಕು ಬೇಕು ಸ್ವಲ್ಪ ದೊಡ್ಡ ಸೈಜ್ ಬೇಕಿತ್ತು, ಸಿಕ್ಕಿಲ್ಲ. ಹಾಗೆ ಹಾಗಾಗಿ ನಾನು ತುಂಬ ಟೈಮಿಂದ ತೊಗೊಂಡಿರಲಿಲ್ಲ. ಹಾಗೆ ಇವಾಗ ಸಿಕ್ಕಿದೆ, ಸ್ವಲ್ಪ ನಾರ್ಮಲ್ ಸೈಜ್, ಮೀಡಿಯಮ್ ಸೈಜ್ ಅಂತ ಹೇಳ್ಬೋದು. ಅದನ್ನೇ ಇವಾಗ ತೊಗೊಂಡಿದ್ದೀನಿ, ಮತ್ತೇನು ಮಾಡಲಿ. ಹಾಗೆ ನಮ್ಮ ಮನೆಯಲ್ಲಿ ಇಲ್ಲ ಅದು ನಿತ್ಯ ಧರ್ಮಾಯಿ, ಹಾಗಾಗಿ ತೊಗೊಂಡಿದ್ದು. ಆಮೇಲೆ ಗರ್ಭಿನ ನನಗೆ ಮುಗುವ ಹಾಗೆ ಅದು ನನಗೆ ತುಂಬ ಪರ್ಸ್ನಲಿ ನನಗೆ ತುಂಬಾ ಇಷ್ಟ ಆಗುತ್ತೆ. ಮಾತಾಡ್ತಾ ಮಾತಾಡ್ತಾ ಕಾರ್ ಹತ್ರ ಹೋಗಿ ಮುಟ್ಟೆ. ಹಾಗೆ ಚಪ್ಪಲೇ ಹಾಕ್ಕೊಂಡಿಲ್ಲ, ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಈ ಥರ ಆಗಿದ್ದು. ಚಪ್ಪಲ್ ಇಲ್ಲದೆ ನಾನು ಎಲ್ಲೂ ತಿರುಗಾಡಲ್ಲ. ಹಾಗೆ ಚಪ್ಪಲ್ ಕಾಲಿಗಿಲ್ಲ ಅಂತಲೇ ನೆನಪಿಲ್ಲ ನನಗೆ. ಹಾಗೆ ಚಪ್ಪಲ್ ಹಾಕ್ಕೊಳ್ತೀನಿ. ಮತ್ತೆ ವಾಪಸ್ ಬಂದಿದ್ದೀನಿ ಚರ್ಚಲ್ಲಿ. ಹಾಗೆ ಹೋಗೋದು ಇವಾಗ ಸೀದಾ ಮನೆಗೆ. ಪುಕ್ಕುಚಿ ಕುಯ್ತಾ ಶಾನ ಖೈತ ಮಧು ನಿಂಗರ್ ವೈತಾ ಕ್ರಿಸ್ಟನ್ ದಾಟೆ ಚಗರ ವೈತಾ ಅವಿಸ್ I Kristen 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 ಏ ಕ್ರಿಸ್ಟನ್ ಕಿತ್ ಪಳಾಯ್ತು त्या ನಮ್ಮನೆ. ಹಾಂ
ಏನ್ ಕೈ ರೇ? ಹಾಂ, ಏನ್ ಕೈ?
ನಿನ್ನೆನೇ ನಾನು ಆ್ಯಕ್ಚುಲಿ ಬಂದದ್ದು. ಸ ಎರಡನೇ ದಿನ ಇವತ್ತು ಅಕ್ಕನ ಮನೆಯಲ್ಲಿ ಬಂದು ಇವತ್ತು ಎರಡನೇ ದಿನ ಆಯಿತು. ಇವತ್ತು ವಿಡಿಯೋನ ತೆಗಿತಾ ಇದ್ದೀನಿ. ಫುಲ್ ಎಡಿಟಿಂಗ್ ಇತ್ತು, ಸೊ ಹಾಗಾಗಿ ನನಗೆ ಮತ್ತೆ ವಿಡಿಯೋ ತೆಗಿಲಿಕ್ಕೆ ನಿಮ್ಮ ಮನಸ್ಸಾಗ್ತಾ ಇರಲಿಲ್ಲ. ತುಂಬ ಇನ್ನೂ ತನಕ ಎಡಿಟಿಂಗ್ ಮಾಡಿ ಮಾಡೇ ಇಲ್ಲ ನಾನು, ಎಡಿಟ್ ಮಾಡಬೇಕು. ಹಾಗೆ ವ್ಲಾಗ್ ಕೂಡ ಕಂಟಿನ್ಯೂ ಮಾಡಬೇಕಲ್ವ. ಸೊ ನಿನ್ನೆ ಫುಲ್ ದಿನ ರೆಸ್ಟನ್ನು ತಗೊಂಡೆ, ಕ್ಯಾಮ್ರಾವನ್ನು ಹಿಡ್ಕೊಂಡೇ ಇಲ್ಲ ವಿಡಿಯೋನ ತೆಗಿಲಿಕ್ಕೋಸ್ಕರ. ಹಾಗೆ ಇವತ್ತಿನ ದಿನ ಮತ್ತೆ ಇವಾಗ ಎಷ್ಟು ಟೈಮ್, ಸುಮಾರು ಹನ್ನೆರಡುವರೆ ಆಗ್ತಾ ಇದೆ. ಹಾಗೆ ಇವಾಗ ಇವಾಗ ಊಟದ ಟೈಮು. ಹಾಗೆ ವಿಡಿಯೋನ ಮತ್ತೆ ಸ್ಟಾರ್ಟ್ ಮಾಡುವ ಅಂತ ಕಂಟಿನ್ಯೂ ಮಾಡಬೇಕಲ್ವ. ಹಾಗೆ ಮೂರು ದಿನದ ವಿಡಿಯೋ ಆಗುತ್ತೆ ಇದು. ನನ್ನ ಗಂಡನ ಮನೆಯಲ್ಲಿ ಆದ ನಂತರ ಮತ್ತೆ ನಾನು ಅಮ್ಮನ ಮನೆಗೆ ಬಂದದ್ದು, ಅಮ್ಮನ ಮನೆಗೆ ಬಂದ ನಂತರ ಮತ್ತೆ ನಾನು ಇಲ್ಲಿ ಮಡಂತ್ಯಾರದಲ್ಲಿ ಬಂದಿದ್ದೀನಿ ನನ್ನ ಅಕ್ಕನ ಮನೆಯಲ್ಲಿ. ಹಾಗೆ ವ್ಲಾಗ್ ಕಂಟಿನ್ಯೂ ಆಗ್ತಾ ಇದೆ. ಮೂರು ನಾಲ್ಕು ದಿನದ ವಿಡಿಯೋ ಇದು. ಹಾಗೆ ಸ್ವಲ್ಪ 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 ವಿಡಿಯೋನ ತೆಗಿತಾ ಇದ್ದೀನಿ. ಹಾಗೆ ಇವಾಗ ಊಟದ ಸಮಯ, ಊಟನ ಮಾಡಲಿಕ್ಕಿದೆ. ಅಡಿಕೆ ನೋಡಿ, ಹಾಗೆ ಅಡಿಕೆಯನ್ನು ಸುಲಿತಾ ಇದ್ದಾರೆ, ಕ್ಲೀನ್ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇವಾಗ ಊಟದ ಟೈಮ್ ಅಲ್ವಾ, ಸೊ ಹಾಗಾಗಿ ಊಟಕ್ಕೆ ಹೋಗೋದು, ಬ್ರೇಕ್ ಟೈಮ್. ಹಾಗೆ ಹೂವಿನ ಗಿಡ ಮಾತ್ರ ತುಂಬ ತುಂಬ ತುಂಬಾ ಸಖತ್ತಾಗಿದೆ. ಒಂದೊಂದು ಗಿಡ ನೋಡಿ ಯಾವ ಥರ ಇದೆ ಅಂತ, ತುಂಬ ಚೆನ್ನಾಗಿದೆ ಗಿಡ ಮಾತ್ರ. ಇವಾಗ ಎಲ್ಲವನ್ನ ಕಟ್ ಮಾಡ್ತಾರಂತೆ, ಅದೇ ಬೇಜಾರು. ನಾವು ಯಾವಾಗ ಬರ್ತೀವಿ ಆವಾಗ ಕಟ್ ಮಾಡ್ತಾರೆ. ಲಾಸ್ಟ್ ಟೈಮ್ ನಿಮಗೆ ಗೊತ್ತಿರ್ಬೋದು, ಇವೆಲ್ಲ ಗಿಡ ಕಟ್ ಮಾಡಿದ್ದು, ಹಾಗೆ ಮತ್ತೆ ಬೆಳ್ಕೊಂಡಿದೆ. ಇವಾಗ ಇವಾಗ ಮತ್ತೆಲ್ಲ ಗಿಡವನ್ನು ಕಟ್ ಮಾಡ್ತಾರಂತೆ ಹೇಳ್ತಾಯಿದ್ರು. ನಾವು ಬರ್ತೀವಿ ಆ ಟೈಮಲ್ಲಿ ಕಟ್ ಮಾಡ್ತಾರೆ. ತುಂಬ ಬೇಜಾರಾಗುತ್ತೆ ಗಿಡವನ್ನು ನೋಡಿ, ಯಾಕಂದರೆ ನಮ್ಮ ಸೈಡಲ್ಲೇ ಎಲ್ಲ ಇಷ್ಟು ಚೆನ್ನಾಗಿ ಗಿಡ ಎಲ್ಲ ಇಲ್ಲ ಅಲ್ವಾ, ನಮ್ಮ ಮನೇಲಂತೂ ಇಲ್ಲವೇ ಇಲ್ಲ.
ವೆರೈಟಿ ವೆರೈಟಿ ದಾಸವಾಳ ಇದೆ, ಕಲರೆಲ್ಲ ಚೇಂಜ್ ನೋಡ್ತಾ ಇರ್ಬೋದು. ಹಾಗೆ ಇಲ್ಲಿನ ಮಣ್ಣು ತುಂಬ ಚೆನ್ನಾಗಿದೆ ಮೇ ಬಿ, ಹಾಗಾಗಿ ಇಷ್ಟು ಚೆನ್ನಾಗಿ ಆಗುತ್ತೆ. ದನ ಕೂಡ ಇದೆ ಇಲ್ಲಿ, ಆದರೂ ಸಹ ಎಷ್ಟು ಚೆನ್ನಾಗಿ ಬೆಳೆಯುತ್ತೆ ಅಂದರೆ ತುಂಬ ಗ್ರೇಟ್ ಅಂತ ಹೇಳ್ಬೋದು. ನಾವು ಎಷ್ಟೇ ಚೆನ್ನಾಗಿ ಗಿಡವನ್ನು ಹಾಕಿದರೂ ಸಹ ಬೆಳೆಯೋದೇ ಇಲ್ಲ. ಹಾಗೆ ಗುಲಾಬಿ ಗಿಡ ಒಂದೇನೋ ಇದೆ, ದಾಸವಾಳ ಬೇರೆ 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 ಕಲರ್ ಇದೆ. ಇದು ಯಾವ ಹೂವು ಅಂತ ಹೇಳ್ತಾರೆ ಅಂತ ಗೊತ್ತಿಲ್ಲ, ಬಟ್ ವೆರೈಟಿ ವೆರೈಟಿ ಹೂವು ಮಾತ್ರ ಇದೆ. ತುಂಬ ಸಖತ್ತಾಗಿ ಕಾಣಿಸುತ್ತೆ ಎಲ್ಲ ಗಿಡ.
ಸೋಫಾ ಕಲರ್ आणि तुगेल वस्तुरा कलर सेम सेम आसा.
ಜಾಸ್ಲಿನ್ ಹಂಗ್ ಪಳೆ ಮಮ್ಮ ಪಳೆ. ಜಾಸ್ಲಿನ್ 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 ವಾವ್ ಗಾಡಿ ಇಲ್ಲ.
ಮಧ್ಯಾಹ್ನ ಊಟಕ್ಕೆ ಬಾಂಗ್ಡಾ ಫ್ರೈ ಹಾಗೆ ತರಲೆ ಫ್ರೈ, ತುರಿ ಅಂತ ಹೇಳ್ತಾರೆ, ಬೈಗೆ ಮೀನು ಅಂತ ಹೇಳ್ತಾರೆ. ಗಾರ್ಲಿಕ್ ಪಿಕ್ಕಲ್ ಇದು ತುಂಬ ಸಖತ್ ಟೇಸ್ಟ್ ಇದೆ. ಆಲ್ಮೋಸ್ಟ್ ನಾವೇ ಖಾಲಿ ಮಾಡ್ತಾ ಇದ್ದೀವಿ. ಹಾಗೆ fried rice, egg fried rice, vegetables ಎಲ್ಲ ಹಾಕಿ ಫ್ರೈಡ್ ರೈಸ್ ಮಾಡಿದ್ದಾರೆ. ಇವತ್ತಿನ ಮಧ್ಯಾಹ್ನದ ಊಟ ಈ ಥರ ಇದೆ.
ಹಾಗೆ ಟೈಮ್ ಇವಾಗ ಒಂದೂವರೆ ಆಗ್ತಾ ಇದೆ. ನಮ್ಮ ಮನೆಯಲ್ಲಿ ಬರ್ತಾ ಇದ್ದಾರೆ, ಕ್ರಿಸ್ಟನ್ ಮನೆಯಲ್ಲಿ, ಸಾರಿ ಕ್ರಿಸ್ಟನ್ ಮನೆಯಲ್ಲಿ ಯಾರು ಬರ್ತಾ ಇದ್ದಾರೆ ಅವನಿಗೆ ಗೊತ್ತಿಲ್ಲ. ಯಾರು ಬರ್ತಾ ಇದ್ದಾರೆ ಕ್ರಿಸ್ಟನ್?
ಊಟ ಊಟ
ಊಟ, ಹಾ ಊಟ ಆಯ್ತು, ಊಟ ಆಯ್ತು. ನಿಮ್ದು ಊಟ ಆಯ್ತಾ ಅಂತ ಕೇಳು ಕೇಳು.
ಊಟ ಆಯ್ತು ಕೃಷ್ಣನ?
ಊಟ ಆಯ್ತಾ? ಊಟ
ಹೌದು ಹೌದು ಸರ್.
ಹೌದು.
ಹೌದು. ನಮ್ಮನೆ ಇಲ್ಲಿ ಇಲ್ಲಿ ಇವತ್ತು ಚಿಕ್ಕಮ್ಮ ಬರ್ತಾ ಇದ್ದಾರೆ, ಹಾಗೆ ಕೆನಿಶಾ ಕೂಡ ಬರ್ತಾ ಇದ್ದಾರೆ, ಇಬ್ಬರು ಕೂಡ ಬರ್ತಾ ಇದ್ದಾರೆ. ಆನ್ the way ಇದ್ದಾರೆ.
ಕ್ಯಾನಿಶ್ ಆಯ್ತಾ ಬುತ್ತೋತ?
ಹ್ಞೂ ಆನ್ the way ಇದ್ದಾರೆ. ಒಂದು ಒಂದು ಅವರಲ್ಲಿ ಬಂದು ರೀಚ್ ಆಗ್ತಾರೆ ಅವರು. ಬೆಳಿಗ್ಗೆನೇ ಹೊರಟಿದ್ದು, ನಾವು ಆ್ಯಕ್ಚುಲಿ ಬಂದದ್ದು ನಿನ್ನೆ. ಇವತ್ತು ಚಿಕ್ಕಮ್ಮ ಬರ್ತಾ ಇದ್ದಾರೆ. ನಾಳೆ ಮೇ ಬಿ ನೋಡೋಣ ಯಾರು ಬರ್ತಾ ಇದ್ದಾರೆ ಅಂತ ನಿಮಗೆ ನಾನು ಹೇಳ್ತೀನಿ. ನೀವೇ ಗೆಸ್ ಮಾಡಿ ಯಾರು ಬರ್ತಾರೆ ಅಂತ ಕಮೆಂಟಲ್ಲಿ. ನೋಡೋಣ ಎಷ್ಟು ಜನ ಸರಿಯಾಗಿ ಹೇಳ್ತಾರೆ ಅಂತ. ಹಾಗೆ ಅವರಿಗೋಸ್ಕರನೇ ವೇಟ್ ಆಗ್ತಾ ಇದೆ. ಇವನು ನೋಡಿ ಮೂಗ್ದಾಲ್ ತಿಂತಾ ಇದ್ದಾನೆ. ಇಂಥದ್ದೆಲ್ಲ ಕಚರ ಪಚರ ಎಲ್ಲ ಹೋಗುತ್ತೆ ಬಾಯಲ್ಲಿ, ಬಟ್ ಊಟ ಮಾತ್ರ ಮಾಡಲ್ಲ. ಒಂದು ಬೈಟ್ ಕೂಡ ಅವನು ಊಟ ಮಾಡಿಲ್ಲ. ಈ ಥರ ಎಲ್ಲ ತಿಂತಾನೆ.
ಜಾಸ್ಲಿ ಜಾಸ್ಲಿ ಬೋಯ್ಲ ಬೋಯ್ಲ ಓಯ್ ಕತ್ತ ತಲ್ಲಿನ ಕತ್ತ.
ಕಾಫಿ ಟೈಮ್. ಡಬ್ಬ ನೋಡಬೇಡಿ, ತಿಂಡಿ ನೋಡಿ. ಪೇಂಟ್ ಡಬ್ಬ ನಮ್ಮ ಸೈಡಲ್ಲೆಲ್ಲ ಈ ಥರ ನಡೆಯುತ್ತೆ.
ಯಾರು ಬಂದಿದ್ದಾರೆ ನೋಡಿ, ಕೆನಿಶಾ ಬಂದಿದ್ದಾಳೆ. ಹಾಗೆ ಚಿಕ್ಕಮ್ಮ ಬಂದದ್ದು ನಿಮ್ಗೆ ಆಲ್ರೆಡಿ ನಾನು ತೋರಿಸಿದ್ದೀನಿ, ಅವ್ರಿಗೆ ಗೊತ್ತಿಲ್ಲ ನಾನು ವಿಡಿಯೋನ ತೆಗೆದದ್ದು. ಹಾಗೆ ಅವ್ರದ್ದು ಊಟ ಕೂಡ ಆಯಿತು. ಇವಾಗ ಟೀ ಟೈಮ್. ನಾವು ಸ್ವಲ್ಪ ನಿದ್ದೆ ಮಾಡಿದ್ವಿ. ಹಾಗೆ ಇವಾಗ ಟೀ ಟೈಮ್, ಎಲ್ಲರೂ ಕೂಡ ಟೀ ಕುಡಿತಾ ಇದ್ದಾರೆ. ನಾನು ಕೂಡ ಟೀ ಕುಡಿತೀನಿ. ಟೀ ಅಲ್ಲ, ಕಾಫಿ. ನಿಂಗೋ ತುಚ್ಚಾಪಿ ನಾನು, ಅವಳು ಟೀ ಕುಡಿಯಲ್ಲ, ಕಾಫಿ ಕುಡಿತಾಳೆ. ಹಾಗೆ ಎಲ್ಲರಿಗೂ ಕೂಡ ಕಾಫಿ ಇದೆ.
ವೆರೈಟಿ ವೆರೈಟಿ ತಿಂಡಿ ಇದೆ. ಹಾಗೆ ಕಾಫಿ, ಗರ್ಮಾ ಗರಂ ಕಾಫಿ, ಹಾಗೆ ತಿಂಡಿ ಏನು ಬೇಕೋ ಅದನ್ನು ತಿನ್ಬೋದು. ಕ್ರಿಸ್ಟನ್ ನೋಡಿ ಸೈಲೆಂಟಾಗಿ ಇದ್ದಾನೆ. ಜಾಸ್ಲಿನ್ ನೋಡಿ ವೈಲೆಂಟಾಗಿ ಇದ್ದಾಳೆ. ಟೋಸ್ಟ್ ತಿಂತಾ ಇದ್ದಾಳೆ ಅವಳು. ಫಸ್ಟ್ ಟೈಮ್ ಅವಳ ಲೈಫಲ್ಲಿ ಅವಳು ಟೋಸ್ಟನ್ನು ತಿಂತಾ ಇರೋದು. ಅವಳು ಹೇಗೆ ಕಚ್ತಾ ಇದ್ದಾಳೆ ನೋಡಿ, ದೊಡ್ಡ ದೊಡ್ಡ ಬೈಟೆ ಹಾಕ್ತಾ ಇದ್ದಾಳೆ. ಹಾಗೆ ಟೀ ಕುಡ್ದಾಯಿತು. ಇವಾಗ ಎಲ್ಲ ಅಡಿಕೆ ಉಂಟಲ್ವ, ಅವೆಲ್ಲ ತುಂಬ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಭಾವ ಹಾಗೂ ಅಪ್ಪ ಇಬ್ಬರು ಸಹ ಅಡಿಕೆಯನ್ನು ಒಣಗಿಸಿದಂತಹ ಒಣ ಅಡಿಕೆ ಏನಿದೆ ಅವೆಲ್ಲ ತುಂಬ್ತಾ ಇದ್ದಾರೆ. ಮಳೆ ಬರುವಂತಹ ಚಾನ್ಸಸ್ ಇದೆ. ಭಾವನವರು ಹೂವಿನ ಗಿಡ ಎಲ್ಲ ಕಟ್ ಮಾಡ್ತಾ ಇದ್ದಾರೆ. ತುಂಬ ದೊಡ್ಡ ದೊಡ್ಡದಾಗಿ ಬೆಳ್ಕೊಂಡಿದೆಯಲ್ವಾ, ಹಾಗಾಗಿ ತುಂಬ ಬೇಜಾರಾಗ್ತಾ ಇದೆ. Because ನಮ್ಮ ಸೈಡಲ್ಲಿ ಹೂವಿನ ಗಿಡ ಎಲ್ಲ ಆಗೋದು ತುಂಬ ಕಡಿಮೆ ಅಲ್ವಾ. ಸೊ ಹಾಗಾಗಿ ಇದನ್ನೆಲ್ಲ ನೋಡ್ಲಿಕ್ಕೆ ತುಂಬ ಖುಷಿ ಆಗುತ್ತೆ. ಹಾಗೆ ಅವರಿಗೆ ಗೊತ್ತುಂಟು ಮತ್ತೆ ಬೆಳೆಯುತ್ತೆ ಅಂತ. ಹಾಗೆ ನಾ ಮೂರು ತಿಂಗಳದ ಹಿಂದೆಯೇ ಕಟ್ ಮಾಡಿದ್ದು ಮತ್ತೆ ಬೆಳ್ಕೊಂಡಿದೆ ನೋಡಿ, ಎಷ್ಟು ಸ್ಪೀಡಾಗಿ ಬೆಳ್ಕೊಂಡ ಬೆಳೆಯತ್ತೆ ಅಂತ. ಹಾಗೆ ಎಲ್ಲ ಕಟ್ ಮಾಡ್ತಾ ಇದ್ದಾರೆ ಭಾವನವರು. ಹಾಗೆ ಕೊಬ್ಬನ್ನು ತಗೊಂಡು ಬಂದಿದ್ದಾರೆ. ಹಾಗೆ ಕೊಬ್ಬನ್ನು ಕಟ್ ಮಾಡಿ ತಿಂತೀವಿ. ನನಗೆ ತುಂಬ ಇಷ್ಟ. ಜ್ಯೂಸ್ ಕುಡಿಯೋದಕ್ಕಿಂತ ಈ ಥರ ಕಚ್ಚಿ ಕಚ್ಚಿ ತಿನ್ನೋದು ಅಲ್ಲಿ ಕೊಬ್ಬಿರತ್ತಲ್ವ, ನನಗೆ ತುಂಬ ಇಷ್ಟ ಆಗುತ್ತೆ.
ಕೊಬ್ಬನ್ನ ತಿಂತಾ ಇದ್ದೀವಿ. ಸೆಪ್ಟೆಂಬರ್ ಆರು ತಾರೀಕಿಗೆ ಹಾಂ
ನಾ ಬಾಗ ಕಾಡ್ನೆ.
ತೋಟದಿಂದ ಹೋಗಿ ತಗೊಂಡು ಬಂದಿದಂತೆ. ನಾನು ತೊಳ್ಕೊ ತಿಳ್ಕೊಂಡೆ ಸೆಪ್ಟೆಂಬರ್ ಎಂಟನೇ ತಾರೀಕಿಗೆ ಮುಂತಿ ಹಬ್ಬಕ್ಕೆ. ಹಾಂ ಹಾಂ ಸೆಪ್ಟೆಂಬರ್ ಮುಂತಿ ಹಬ್ಬಕ್ಕೆ ಇಲ್ಲೆಲ್ಲ ಈ ಥರ ಕೊಬ್ಬನ್ನು ಕೊಡ್ತಾರೆ. ನಮ್ಮ ಸೈಡಲ್ಲಿ ಕೊಡಲ್ಲ, ಈ ಸೈಡಲ್ಲಿ ಕೊಡ್ತಾರೆ. ಹಾಗೆ ದುಬೈಯಲ್ಲಿ ಕೂಡ ಕೊಡ್ತಾರೆ, ಅಬುಧಾಬಿಯಲ್ಲಿ. ಹಾಗೆ ನಾನು ತಿಳ್ಕೊಂಡೆ ಆ ಆಗಿನ ಕೊಬ್ಬು ಇವಾಗ ತಿಂತಾ ಇದ್ದೀವಿ ಅಂತ. ಅದು ನೋಡಿದ್ರೆ ಅಲ್ಲಿ ಗಿಡ ಉಂಟಂತೆ. ಹಾಗೆ ಗಿಡ ಎಲ್ಲ ತೆಗಿತಾ ಇದ್ದಾರೆ, ನೋಡ್ತಾ ಇರ್ಬೋದು. ಹಾಗೆ ಈ ಗಿಡ ಎಲ್ಲ ಹೋಗುತ್ತೆ. ಇದು ನಿಮಗೆ ಲಾಸ್ಟ್ ವ್ಲಾಗಲ್ಲಿ ಕಾಣಿಸೋದು. ಈ ಗಿಡ ಎಲ್ಲ ನನಗೆ ತುಂಬ ಚುರಿ ಚುರಿ ಆಗ್ತಾ ಉಂಟು. ನಂತರ ಹಾವೆಲ್ಲ ಇದೆಯಂತೆ. ಸೊ ಕೃಷ್ಣನ ಆಟ ಆಡ್ತಾನಲ್ವಾ, ಬಾಲೆಲ್ಲ ಹೆಕ್ಲಿಕ್ಕೋಸ್ಕರ ಹೋಗ್ತಾನೆ, ಹಾವೆಲ್ಲ ಇರತ್ತೆ, ಭಯ ಆಗತ್ತೆ ಅಂತ ತೆಗಿತಾ ಇದ್ದಾರೆ ಅಷ್ಟೆ. ಒಳ ರೀಸನ್ ಕೂಡ ಚೆನ್ನಾಗಿದೆ. ಸೊ ಹಾಗಾಗಿ ಏನು ಹೇಳಲಿಕ್ಕಾಗಲ್ಲ. ಈ ಗಿಡ ಎಲ್ಲ ನಿಮಗೆ ಇವತ್ತು ಲಾಸ್ಟ್ ಸಿಗೋದು ನೋಡಲಿಕ್ಕೆ. ಬುಡ ಏನಿದೆ ತುಂಬ ದಪ್ಪ ದಪ್ಪ ಆಗಿದೆ, ನೀವು ನೋಡ್ತಾ ಇರ್ಬೋದು. ಅಲ್ಲಿ ಎಷ್ಟೆಷ್ಟು ದೊಡ್ಡ ಸೈಜ್ ನೋಡಿ ಉಂಟು. ಮತ್ತೆ ಅದು ಚಿಗುರುತ್ತೆ ಚೆನ್ನಾಗಿ ನೀರೆಲ್ಲ ಹಾಕಿದರೆ. ಸೊ ಹಾಗಾಗಿ ಅವರು ಎಲ್ಲ ಮೇಲ್ಗಡೆ ಎಲ್ಲ ತ ಹೂವನ್ನು ಎಲ್ಲ ತೆಗಿತಾ ಇದ್ದಾರೆ. ಸೊ ನೋಡ್ತಾ ಇರ್ಬೋದು. ಹಾಗೆ ಅಲ್ಲಿ ಕೂಡ ತುಂಬಾ ಗಿಡ ಇದೆ, ಆ ಗಿಡ ಕೂಡ ತೆಗಿತಾರೆ. ಹಾಗೆ ಈ ವ್ಲಾಗನ್ನು ನಾನು ಇಲ್ಲೇ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care guys. ಇವಾಗ ಕೊಬ್ಬನ್ನು ತಿನ್ನೋದು.